ನಮಸ್ಕಾರ ಸ್ನೇಹಿತರೆ, ಸಪ್ನಶಾಸ್ತ್ರಕ್ಕೆ ಸ್ವಾಗತ. ನೀವು ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ಕಂಡರೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಫಲಗಳನ್ನು ನೀಡುತ್ತದೆ ಹಾಗೂ ಶುಭ ಫಲ ಪಡೆಯಲು ನಾವು ಏನು ಮಾಡಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋದಲ್ಲಿ ಹೇಳುವ ಪ್ರತಿಯೊಂದು ಅಂಶವೂ ಮಹತ್ವದಾಗಿದೆ, ಕೊನೆಯವರೆಗೂ ನೋಡಿ. ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಡಿ. ಈಗಲೇ ವಿಡಿಯೋ ಶುರು ಮಾಡೋಣ. ಸ್ವಾಮಿಯೇ ಶರಣಮಯ್ಯಪ್ಪ. ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿ ಕಾಣಿಸುವುದು ಸ್ವಪ್ನಶಾಸ್ತ್ರದ ಪ್ರಕಾರ ಅತ್ಯಂತ ಶುಭ ಕನಸು ಎಂದು ಪರಿಗಣಿಸಲಾಗಿದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯು ಮಂದಹಾಸದಿಂದ ಕಾಣಿಸಿದರೆ ಮನೆಯಲ್ಲಿ ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ ಹಾಗೂ ಮನಸ್ಸಿನಲ್ಲಿ ಚಿಂತೆ ಎಂಬ ಭಯವು ದೂರವಾಗುತ್ತದೆ. ದೇವರ ಕೃಪೆ ನಿಮ್ಮ ಮೇಲೆ ಇದೆ ಎಂದು ಈ ಕನಸಿನ ಸೂಚನೆಯಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯು ನಿಮಗೆ ಆಶೀರ್ವಾದ ನೀಡಿದಂಥ ಕನಸನ್ನು ಕಂಡರೆ ಹೊಸ ಕೆಲಸ, ವ್ಯವಹಾರ ಹಾಗೂ ಪರೀಕ್ಷೆಯಲ್ಲಿ ಯಶಸ್ಸು, ಅಡಚಣೆಗಳು ದೂರವಾಗುವುದು, ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾಗಿರುತ್ತದೆ ಹಾಗೂ ನಿಮ್ಮ ಯಾವುದಾದರೂ ಬೇಡಿಕೆ ಇದ್ದರೆ ಆ ಬೇಡಿಕೆ ಈಡೇರುವುದು ಹಾಗೂ ಕುಟುಂಬದಲ್ಲಿ ಸುಖ, ಶಾಂತಿ, ಆರೋಗ್ಯ ಸುಧಾರಣೆಯಾಗುವುದು ಎಂಬುದು ಈ ಕನಸಿನ ಅರ್ಥವಾಗಿದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯನ್ನು ಕಂಡರೆ ಇದು ಪೂರ್ವಜನ್ಮದ ಪುಣ್ಯ ಎಂದು ತಿಳಿದುಕೊಳ್ಳಬೇಕು. ನೀವು ಧರ್ಮ ಮಾರ್ಗದಲ್ಲಿ ನಡೆಯಬೇಕೆಂಬ ಸೂಚನೆ ಹಾಗೂ ಪುಣ್ಯ ಕಾರ್ಯಗಳು ನಿಮ್ಮಿಂದ ಆಗುತ್ತಿದೆ ಹಾಗೂ ಪಾಪ ಕರ್ಮಗಳಿಂದ ಮುಕ್ತಿ ನೀವು ಪಡೆಯುವ ಕಾಲ ಸಮೀಪಿಸುತ್ತದೆ ಹಾಗೂ ಋಣದ ಭಾರ ಕಡಿಮೆಯಾಗುವುದು, ಶತ್ರುಗಳ ಬಾಧೆ ನಿವಾರಣೆಯಾಗುವುದು, ಅದೇ ರೀತಿ ಮಾಡುವಂಥ ಕೆಲಸದಲ್ಲಿ ಜಯ ಸಿಗುವುದು ಎಂಬುದು ಈ ಕನಸಿನ ಅರ್ಥವೆಂದು ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯು ದೀಪದ ಬಳಿ ಅಥವಾ ಬೆಳಕಿನೊಂದಿಗೆ ಕಾಣಿಸಿಕೊಂಡಿದ್ದಾರೆ ಅಂತ ಕನಸನ್ನು ಕಂಡರೆ ನಿಮ್ಮ ಜ್ಞಾನ ವೃದ್ಧಿಯಾಗುತ್ತದೆ ಹಾಗೂ ಆತ್ಮಶಕ್ತಿ ವೃದ್ಧಿಯಾಗುತ್ತದೆ. ಜೀವನದಲ್ಲಿ ಹೊಸ ಬೆಳಕು ಬರುತ್ತದೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯವರು ಕಪ್ಪು ವಸ್ತ್ರದಲ್ಲಿ ಕಾಣಿಸಿಕೊಂಡರೆ ವ್ರತ ನಿಯಮ ಸ್ವಯಂ ನೀವು ಪಾಲಿಸಬೇಕೆಂಬುದು ಸೂಚನೆಯಾಗಿದೆ. ಅದೇ ರೀತಿ ಜೀವನದಲ್ಲಿ ವ್ರತ ನಿಯಮ ಪಾಲಿಸಿದರೆ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಶುಭ ಫಲವಾಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯು ಮೌನವಾಗಿರುವಂತೆ ಕಂಡರೆ ಈ ಕನಸು ಸಹ ಶುಭ ಫಲದ ತರುವ ಕನಸಾಗಿದೆ. ಅಂದರೆ ತಾಳ್ಮೆ ನಿಮಗೆ ಅವಶ್ಯಕ. ಸಮಯ ಬಂದಾಗ ಉತ್ತಮ ಫಲ ನಿಮಗೆ ಸಿಗುತ್ತದೆ ಹಾಗೂ ತುರ್ತು ನಿರ್ಧಾರಗಳಿಂದ ದೂರವಿರಬೇಕು ಎಂಬುದು ಈ ಕನಸಿನ ಅರ್ಥವಾಗಿದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯು ನಿಮಗೆ ದರ್ಶನ ಕೊಟ್ಟಂತ ಕನಸನ್ನು ಕಂಡರೆ ನೀವು ಮಾಡುವಂಥ ಕೆಲಸದಲ್ಲಿ, ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಯಶಸ್ಸು ಕಾಣಲಿದೆ ಹಾಗೂ ಹೊಸ ಅವಕಾಶಗಳು ನಿಮಗೆ ಸಿಗಲಿದೆ. ನಿಮಗೆ ಯಾವುದೇ ತೊಂದರೆ, ಆತಂಕಗಳು ಇದ್ದರೆ ಸ್ವಾಮಿಯ ಕೃಪೆಯಿಂದ ದೂರವಾಗುವುದು ಎಂಬುದು ಈ ಕನಸಿನ ಅರ್ಥವಾಗಿದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ಪೂಜೆ ಮಾಡುವಂಥ ಕನಸನ್ನು ಕಂಡರೆ ಇದು ತುಂಬಾ ಒಳ್ಳೆಯ ಕನಸು. ಮನಸ್ಸು ಶುದ್ಧವಾಗುತ್ತದೆ ಹಾಗೂ ಜೀವನ ಪಾವನ ಆಗುತ್ತದೆ ಹಾಗೂ ಆತ್ಮಬಲ ಹೆಚ್ಚಿಸುತ್ತದೆ ಹಾಗೂ ಜೀವನದಲ್ಲಿ ಒಂದೊಂದು ತೊಂದರೆಗಳು ದೂರವಾಗುತ್ತಾ ಶುಭ ಫಲವು ಹೆಚ್ಚುತ್ತಾ ಹೋಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿಯು ಕೋಪದಲ್ಲಿರುವಂತಹ ಕನಸನ್ನು ಕಂಡರೆ ನೀವು ತಪ್ಪು ದಾರಿಯಲ್ಲಿ ಸಾಗುತ್ತಿದ್ದೀರಿ, ಕೆಟ್ಟ ಅಭ್ಯಾಸಗಳಿಂದ ನೀವು ದೂರ ಇರಬೇಕು ಹಾಗೂ ಸರಿ ದಾರಿಯಲ್ಲಿ ನಡೆಯಬೇಕೆಂಬುದು ಈ ಕನಸಿನ ಅರ್ಥವಾಗಿದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇಂಥ ಕನಸನ್ನು ಕಂಡರೆ ಸ್ವಪ್ನಶಾಸ್ತ್ರದ ಮೂಲಕ ಪರಿಹಾರ ಹೇಗೆ ಮಾಡಿಕೊಳ್ಳಬೇಕೆಂದರೆ, ಬೆಳಗಿನ ಸ್ನಾನವಾದ ನಂತರ ಅಯ್ಯಪ್ಪ ಸ್ವಾಮಿ ಫೋಟೋ ಅಥವಾ ಮೂರ್ತಿಯ ಎದುರುಗಡೆ ಶುದ್ಧ ಮನಸ್ಸಿನಿಂದ ಸ್ವಾಮಿಗೆ ಹೂವಿನಿಂದ ಅಲಂಕಾರ ಮಾಡಿ, ಶನಿವಾರ ಸೋಮವಾರ ತುಪ್ಪದ ದೀಪಗಳನ್ನು ಇಟ್ಟು ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂಬ ಮಂತ್ರವನ್ನು ಜಪಿಸಿ. ಏಳು ದಿನ ಅಥವಾ ನಲವತ್ತೊಂದು ದಿನ ಈ ರೀತಿ ವ್ರತ ಆಚರಣೆ ಮಾಡಿ. ಇದೇ ರೀತಿ ಸರಳ ವ್ರತ ಮಾಡೋದೆಂದರೆ ಮದ್ಯಪಾನದಿಂದ ದೂರವಿಡಿ, ಸುಳ್ಳು ಹೇಳುವುದು, ಕೆಟ್ಟ ಮಾತು ಆಡುವುದು ಇಂಥವುಗಳಿಂದ ದೂರವಿದ್ದರೆ ತುಂಬಾ ಒಳ್ಳೆಯದು. ಬಡವರಿಗೆ ಅನ್ನದಾನ ಮಾಡಿ, ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಯಗಳನ್ನು ಮಾಡಿ, ಇಂದ ಪಾಪಕರ್ಮಗಳಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಹರಿಹರ ಮಂತ್ರ ಹಾಗೂ ಅಯ್ಯಪ್ಪ ಸ್ವಾಮಿಯ ಸಹಸ್ರನಾಮ ಜಪಿಸಿ. ಈ ರೀತಿ ನಿಯಮ ವ್ರತ ಆಚರಣೆಗಳನ್ನು ಮಾಡಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಯಾತ್ರೆಗೆ ಹೋಗಿ ಬಂದರೆ ತುಂಬಾ ಒಳ್ಳೆಯದೆಂದು ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದರಿಂದ ಪಾಪಕರ್ಮಗಳು ದೂರವಾಗಿ ಶುಭ ಫಲವು ಹಂತ ಹಂತವಾಗಿ ದೊರೆಯುತ್ತಾ ಹೋಗುತ್ತದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಈ ತರದ ಹಲವಾರು ವಿಶೇಷ ವಿಡಿಯೋಗಳಿಗಾಗಿ ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೊಡೋದ್ರ ಮೂಲಕ ಪ್ರೋತ್ಸಾಹಿಸಿ. ಇದರಿಂದ ನೀವು ಹೊಸ ವಿಡಿಯೋ ಮಾಡಲು ಪ್ರೋತ್ಸಾಹ ಕೊಟ್ಟಂತೆ ಆಗುತ್ತದೆ.